Welcome to Kannada NB quiz channel. ಯಾವ ಜೀವಿಯ ಹೃದಯವನ್ನು ಮನುಷ್ಯನಿಗೆ ಜೋಡಿಸಬಹುದು? ಆಪ್ಷನ್ಸ್ ಎ ಹಂದಿ, ಆಪ್ಷನ್ಸ್ ಬಿ ನಾಯಿ, option C gorilla, options D panda. ಸರಿಯಾದ ಉತ್ತರ ಆಪ್ಷನ್ಸ್ ಎ ಹಂದಿ. ಹಂದಿಯ ಹೃದಯವನ್ನು ಮನುಷ್ಯನಿಗೆ ಜೋಡಿಸಬಹುದು. ಎರಡನೆಯ ಪ್ರಶ್ನೆ, ಯಾವ ಎಲೆಯು ದೃಷ್ಟಿ ಕೊರತೆಯನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ ಎ ಕರಿಬೇವು, ಆಪ್ಷನ್ಸ್ ಬಿ ಮೆಂತ್ಯ ಸೊಪ್ಪು, ಆಪ್ಷನ್ ಸಿ ನುಗ್ಗೆ ಸೊಪ್ಪು, ಆಪ್ಷನ್ಸ್ ಡಿ ಪುದೀನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಜಾಸ್ತಿ ಸೇವಿಸುವುದರಿಂದ ದೃಷ್ಟಿ ಕೊರತೆಯನ್ನು ದೂರ ಮಾಡಬಹುದು. ಮಾನವ ದೇಹದಲ್ಲಿ ನಿರಂತರವಾಗಿ ಕೆಲಸ ಮಾಡುವ ಅಂಗ ಯಾವುದು? ಆಪ್ಷನ್ಸ್ ಎ ಕಣ್ಣು, ಆಪ್ಷನ್ಸ್ ಬಿ ಚರ್ಮ, ಆಪ್ಷನ್ ಸಿ ಮೂಗು, ಆಪ್ಷನ್ಸ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಹೃದಯ. ಮನುಷ್ಯನ ದೇಹದಲ್ಲಿ ಅತಿ ವೇಗವಾಗಿ ಕೆಲಸ ಮಾಡುವ ಅಂಗ ಯಾವುದು? ಆಪ್ಷನ್ಸ್ ಎ ಕಣ್ಣು, ಆಪ್ಷನ್ಸ್ ಬಿ ಮೂಗು, ಆಪ್ಷನ್ ಸಿ ಚರ್ಮ, ಆಪ್ಷನ್ಸ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ. ಚರ್ಮವು ಮಾನವ ದೇಹದಲ್ಲಿ ಅತಿ ವೇಗವಾಗಿ ಕೆಲಸ ಮಾಡುತ್ತದೆ. ಧನ್ಯವಾದಗಳು.